ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ತೋಟಗಾರಿಕೆ ಬೆಳೆಗಳಲ್ಲಿ ಮುಖ್ಯವಾಗಿ ತೆಂಗು ಮತ್ತು ಅಡಿಕೆಗಳಲ್ಲಿ ಒಂದು ಅಂದರೆ ವಿಶೇಷ ಸಾಧನೆ ಅಂತ ಏನಿಲ್ಲ. ಹಿಂದೆಲ್ಲ ರಾಸಾಯನಿಕಗಳು ಯೂಸ್ ಮಾಡ್ತಾ ಇದ್ರು, ಉಳುಮೆ ಮಾಡ್ತಾ ಇದ್ರು. ಈಗ ಅದೆಲ್ಲ ಬಿಟ್ಬಿಟ್ಟು ಈಗ ನೇರವಾಗಿ ಬಯೋ ಫರ್ಟಿಲೈಸರ್ಗಳು ಯೂಸ್ ಮಾಡ್ತಾ ಇದ್ದಾರೆ. ಬಯೋಸೂಪರ್ ಅನ್ನೋ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತಾರೆ ಅಂತ ಅವರೇ ಹೇಳಿದ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ಒಳ್ಳೆ ಆದಾಯ ಪಡಿತಾ ಇದಾರಂತೆ. ಈ ಖರ್ಚು ಕಡಿಮೆಯಾಗಿ ಆದಾಯ ಪಡಿತಾ ಇದಾರಂತೆ. ಏನು ಎತ್ತ ಅಂತ ಅವ್ರ ಮಾತೆಲ್ಲ ಕೇಳೋಣ. ನಮಸ್ತೆ ಪ್ರಕಾಶ್ ಅವರೇ, ನಿಮ್ಮ ಊರು ಇದು ಯಾವ ತಾಲೂಕು ಬರುತ್ತೆ?
ಹಾಂ ನಮಸ್ತೆ. ಡಿಂಕ, ಪಾಂಡವಪುರ ತಾಲೂಕು,
ಪಾಂಡವಪುರ ತಾಲೂಕು ಅಂದ್ರೆ ಮಂಡ್ಯ ಜಿಲ್ಲೆ ಬರುತ್ತೆ.
ಮಂಡ್ಯ ಜಿಲ್ಲೆ.
ಓಕೆ, ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಿ?
ನಾವೊಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತೀವಿ. ನಮ್ಮ ಬುದ್ಧಿ ತಿಳ್ತೋಟಿಂದ ಮಾಡ್ತೀವಿ.
ಅಂದ್ರೆ ನೀವು ಏನು ಬುದ್ಧಿ ತಿಳಿದಾಗ ಮೊದಲಿಂದ ಕೃಷಿ ಕುಟುಂಬ, ಅಂದ್ರೆ ಓದಕ್ ಹೋಗಿದ್ರೆ ಅದ್ರ ಜೊತೆಗೆ ಮಧ್ಯದಲ್ಲೂ ಕೃಷಿ ಮಾಡ್ತಾ ಇದ್ರಿ.
ಹಾಂ, ಕೃಷಿ ಕುಟುಂಬ. ಹಾಂ, ಕೃಷಿ ಕೃಷಿ ಮಾಡ್ತಾ ಇದೀವಿ.
ಓಕೆ, ಏನೇನೆಲ್ಲ ಬೆಳೀತಾ ಇರ್ತೀರಿ?
ನಾವು ತೆಂಗು, ಅಡಿಕೆ, ತರಕಾರಿಗಳು ಬೆಳಿತೀವಿ.
ಮತ್ತೆ ತರಕಾರಿಗಳು? ಹಾ, ಮೇಜರ್ ಆಗಿ ತೆಂಗು ಅಡಿಕೆ.
ಹಾಂ, ತೆಂಗು ಅಡಿಕೆ.
ನಾನು ಇಲ್ಲಿ ನೋಡ್ತಾ ಇದ್ದೀನಿ, ತೆಂಗು ಅಡಿಕೆ ಕಾಣ್ತಾ ಇದೆ. ಆ ತೆಂಗಿನ ಮರಗಳು ದೊಡ್ಡದಾಗಿದೆ, ಮಧ್ಯೆ ಅಡಿಕೆ ಹಾಕಿದಿರಿ.
ಹಾಂ, ಅಡಿಕೆ ಹಾಕಿ.
ಓಕೆ, ಈಗ ತೆಂಗಿನ ಮರದ ಬಗ್ಗೆ ಮಾತಾಡೋಣ.
ಹಾಂ, ಹೇಳಿ.
ಈಗ ನೀವು ತೆಂಗು ಮರಕ್ಕೆಲ್ಲ ಇಲ್ಲಿ ನೋಡ್ತಾರೆ, ಏನು ಉಳುಮೆ ಮಾಡ್ತಾ ಇಲ್ಲ. ಎಲ್ಲಿ ನೋಡ್ತಾ ಇದ್ರು ಉಳುಮೆ ಅನ್ನೋದೇನಿಲ್ಲ.
ಹೌದು
ಕಾರಣ ಹೇಳ್ಬೋದಾ ಯಾಕೆ ಉಳುಮೆ ಮಾಡ್ತಾ ಇಲ್ಲ ಅಂತ?
ಹೌದು, ಮೊದಲು ಉಳುಮೆ ಮಾಡ್ತಿದ್ದೋ, ಇವಾಗ ಎಲ್ಲ ಬಿಟ್ಬಿಟ್ಟಿದೀವಿ.
ಹಾ ಹಾ ಯಾಕೆ?
ಆ, ಉಳುಮೆ ಮಾಡೋದ್ರಿಂದ ಎರೆಹುಳುಗಳು ಅವೆಲ್ಲ ಇದಾಯ್ತವೆ, ಸಾಯ್ತ ಬೇರುಗಳು ಕಟ್ಟಾಯ್ತವೆ.
ಅಂದ್ರೆ ಸಾಯ್ತವೆ, ಬೇರ್ಗಳು ಕಟ್ಟಾಗುತ್ತೆ ಅಂತ. ಓಕೆ
ಅದರಿಂದಾಗಿ ನಾವು ಈಗ ಉಳುಮೆ ಮಾಡ್ತಾ ಇಲ್ಲ.
ಓಕೆ, ಉಳುಮೆ ಮಾಡ್ತಾ ಇಲ್ಲ.
ಹೌದು,
ಮತ್ತೆ ಹಂಗಾರೆ ಈಗ ನೀವು ಸಾವಯವ ಕೃಷಿ ಅನ್ಕೊಳ್ತೀನಿ.
ಆ, ಸಾವಯವ ಕೃಷಿ.
ಹಾ ಓಕೆ. ಮತ್ತೆ ಈಗ ಉಳುಮೆ ಒಂದು ಮಾಡ್ತಾ ಇಲ್ಲ ವೀಕ್ಷಕರೇ, ನಾನು ನೋಡ್ತಾ ಇದ್ದೀನಿ ಯಾವ ಭಾಗದಲ್ಲೂ ಕೂಡ ಉಳುಮೆ ಇಲ್ಲ, ಬರೀ ಎಲ್ಲ ಒಂಥರ ಕಳೆ ಬೆಳ್ಕೊಂಡ್ ಕೊಡ್ತಿದ್ದೆ. ಅವ್ರ ಮಾತೆಲ್ಲ ಕೇಳೋಣ, ಏನ್ ಇಳುವರಿ ಬರ್ತಾ ಇದೆ. ಬೇರೆಯವರೆಲ್ಲ ಉಳುಮೆ ಮಾಡ್ತಾರೆ, ತೋಟ ಎಲ್ಲಾನ ಇವ್ರು ಮಾಡ್ತಾ ಇಲ್ಲ. ಓಕೆ, ಈಗ ಉಳುಮೆ ಮಾಡ್ತಾ ಇಲ್ಲ ಅನ್ನೋದು ಗೊತ್ತಾಯ್ತು.
ಹೌದು,
ಆಗ್ಲಿ. ಮತ್ತೆ ಈಗ ಗೊಬ್ಬರ ಈ ತರ ಎಲ್ಲಾನು ಯಾವ ತರ ಬಳಕೆ ಮಾಡ್ತೀರಿ? ರಾಸಾಯನಿಕ ಬಳಕೆ ಮಾಡ್ತಾ ಇದ್ರಲ್ಲ, ಇನ್ನು ಸಾವಯವಕ್ಕೆ ಹೋಗಿದ್ದೀರಾ?
ಸಾವಯವಕ್ಕೆ ಹೋಗಿದ್ದೀವಿ ಇವಾಗ.
ಯಾವ ತರ ಗೊಬ್ಬರ ಬಳಕೆ ಮಾಡ್ತೀರಿ?
ನಾವು ಈಗ ಜೀವಾಮೃತ ಉಪಯೋಗಿಸ್ತಾ ಇದೀವಿ.
ಅಂದ್ರೆ ಹಸು ಮಡಿಕೊಂಡು ಜೀವಾಮೃತ ಉಪಯೋಗಿಸ್ತಿದ್ದೀರಿ.
ಜೀವಾಮೃತ ಮಾಡ್ತಾ ಇದೀವಿ.
ಅದ್ರಲ್ಲೇ ಸಾಲಲ್ವಲ್ಲ, ಇನ್ನಿನ್ನಾರು ಬೆಳೆ ಬಳಸ್ತೀರಾ?
ಆಮೇಲೆ ಬ ಇದರಿಂದ ಬನ್ನಾರಮಿ ಫ್ಯಾಕ್ಟ್ರಿಯಿಂದ ಇದು ಬಯೋ ಫರ್ಟಿಲೈಸರ್ ಉಪಯೋಗಿಸ್ತಾ ಇದೀವಿ.
ಅಂದ್ರೆ ಬನ್ನಾರಿ ಫ್ಯಾಕ್ಟ್ರಿಯಿಂದ ಬಯೋ ಸೂಪರ್ ಅಂತ ಈಗ ತೋರಿಸ್ತಿದ್ರಲ್ಲ, ಹಾಕ್ತಿದ್ರಲ್ಲ, ಅಲ್ಲಿ ಅಡಿಕೆ ತೋಟದಲ್ಲಿ ಹಾಕ್ತಿದ್ರಲ್ಲ, ಅದನ್ನ ಬಳಸ್ತಾ ಇದ್ದೀರಿ.
ಬಟ್ ಹಾಂ ತೋರ್ಸ್ ಹಾಂ ಹೌದು, ಅದು ಉಪಯೋಗಿಸ್ತೀವಿ.
ಹಾ ಓಕೆ, ಒಳ್ಳೇದು. ಮತ್ತೆ ಆ ಬಯೋ ಸೂಪರ್ ಕಾಂಪೋಸ್ಟ್, ಈ ಬಯೋ ಫರ್ಟಿಲೈಸರ್ ಯೂಸ್ ಮಾಡ್ತೀರಾ?
ಹಾಂ, ಬಯೋ ಫರ್ಟಿಲೈಸರ್ ಇದು ಮಾಡ್ತೀವಿ ನೋಡಿ ಬನ್ನಿ.
ಹೆಂಗ್ ಯೂಸ್ ಮಾಡ್ತೀರಾ ತೋರಿಸ್ತೀರಾ ಒಂದ್ ಸ್ವಲ್ಪ? ಅದೇನ್ ತಂದಿದೆ ಜೀವಾಮೃತದ ಜೊತೆಗೆ ಮಿಕ್ಸ್ ಮಾಡ್ಕೊತೀರಾ ಇಲ್ಲ ಅದನ್ನೇ ಮಿಕ್ಸ್ ಮಾಡಿ ಹಾಕ್ತೀರಾ?
ಹಾಂ, ಇಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕ್ತೀವಿ.
ಅಂದ್ರೆ ಇದು ಮೊದಲೇ ಒಂದ್ ಸ್ವಲ್ಪ ಹಸು ಗಂಜ ಎಲ್ಲ ಇರುತ್ತೆ.
ಹಾಂ, ಗಂಧಲೆ ಇರ್ತದೆ, ಅದೆಲ್ಲ ಮಿಕ್ಸ್ ಮಾಡಿ.
ಹಾ, ಅದ್ರ ಜೊತೆಗೆ ಆ ಬಯೋ ಫರ್ಟಿಲೈಸರ್ಗಳು ಅಲ್ಲಿ ಏನು ಐದು ಲೀಟ್ರು ಒಂದ್ ಲೀಟ್ರ್ ಕ್ಯಾನಲ್ಲಿ ಸುಡೋಮನಸು, ಅಜೆಟೋಬ್ಯಾಕ್ಟರ್, ಎನ್ ಪಿ ಕೆ ಕನ್ಸೇರ್ಸಿಯಾ ಈ ಥರದವೆಲ್ಲ ಮಿಕ್ಸ್ ಮಾಡಿ ಹಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ ಮಿಕ್ಸ್ ಮಾಡಿ ಹಾಕ್ತಾ ಇದೀವಿ.
ಭಾಳ ಒಳ್ಳೇದು. ಅದರಿಂದ ನಿಮಗೆ ಒಳ್ಳೆ ಇಳುವರಿ ಬರ್ತಾ ಇದೆ.
ಹಾಂ, ಒಳ್ಳೆ ಇಳುವರಿ ಬರ್ತದೆ.
ಈಗ ನಿಮ್ಮ ತೆಂಗಲ್ಲೆಲ್ಲ ನಾನು ನೋಡ್ತಾ ಇದ್ದೀನಿ, ಎಳ್ನೀರು ಕೊಡ್ತೀರಾ ಕಾಯಿ ಕೊಡ್ತೀರಾ?
ನಾವು ಎಳ್ನೀರು ಕೊಡ್ತಾ ಇದೀವಿ ಇವಾಗ.
ಅಂದ್ರೆ ರೈಟ್ ಇರೋದ್ರಿಂದ.
ಹಾಂ, ರೈಟ್ ಇರೋದ್ರಿಂದ ಎಳ್ನೀರು ಕೊಡ್ತೀವಿ.
ಹಾಂ ಓಕೆ. ಈಗ ಒಂದು ಮರಕ್ಕೆ ಅಂದಾಜು ನೀವು ಗುತ್ತಿಗೆ ಕೊಟ್ಬಿಡ್ತೀರ, ನೀವೇ ತಿಂಗ್ ತಿಂಗಳು ಬಂದಾಗ ಕೊಯ್ಸ್ತೀರಾ?
ತಿಂಗ್ ತಿಂಗ ಬಂದಾಗ ಕುಯ್ತೀವಿ.
ಅದು ಭಾಳ ಒಳ್ಳೇದು. ಗುತ್ತಿಗೆ ಕೊಟ್ಬಿಟ್ರೆ ಒಂದು ಎರಡು ಸಾವಿರ ಕೊಡ್ತಾರೆ, ದುಡ್ಡಂತೂ ಉಳಿಯಲ್ಲ.
ಹಾಂ ಹೌದು.
ವೀಕ್ಷಕರೇ ನೋಡಿ, ನಾನು ಜೂಮ್ ಮಾಡ್ತಾ ಇದ್ದೀನಿ, ಎಲ್ಲದರಲ್ಲೂ ಒಳ್ಳೆ ಇಳುವರಿ ಇದೆ. ಈ ವರ್ಷ ಬೇ ಬೇಸಿಗೆಲೆಲ್ಲ ಎಳ್ನೀರು ಬೂದಿ ಮತ್ತು ಅರಳುಗಳು ಉದುರೋಗಿ ಮರಗಳ ತಳೆ ಇದೇ ಇಲ್ಲ, ಕಾಯೇ ಇಲ್ಲ. ಎಲ್ಲರಿಗೂ ರೈತರುಗಳಿಗೆ ಅರಿವಾಗಿದೆ. ನಾನು ಯಾವುದೇ ಮರದಲ್ಲಿ ಇಳಿದ್ರು ಇಲ್ಲಿ ನೋಡಿ ಉಳುಮೆ ಇಲ್ಲ ಏನಿಲ್ಲ, ಎಲ್ಲಿ ಹೋದ್ರು ಒಳ್ಳೆ ತೆಂಗಿನ ಮರ ಫಲ ತುಂಬ ಬಿಟ್ಟಿದೆ. ಕಲ್ಪವೃಕ್ಷ ಅಂದರೆ ಕಲ್ಪವೃಕ್ಷನೇ ಭಾಳ ಒಳ್ಳೇದು. ಒಂದು ಮರಕ್ಕೆ ಅಂದಾಜು ಎಷ್ಟು ನೀವು?
ಒಂದು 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 ನಾಲ್ಕು ಸಾವಿರ ರೂಪಾಯಿ ಆದಾಯ ಸಿಗ್ತದೆ ನಮಗೆ.
ಒಂದು ಮರಕ್ಕೆ ನಾಲ್ಕು ಸಾವಿರ ರೂಪಾಯಿ ಇದೆ.
ನಾಲ್ಕು ಸಾವಿರ ರೂಪಾಯಿ ಸಿಗ್ತದೆ.
ಓಕೆ, ಈಗ ಇಲ್ಲಿ ಒಂದು ಎರಡು ಎಕರೆಲಿ ಎಷ್ಟು ಮರ ಇದೆ ಅಂದಾಜು?
ನಮಗೂ ಈಗ ಒಂದು ನೂರು ಮರ ಇದೆ ಇಲ್ಲಿ.
ಒಂದು ನೂರು ಮರ ಅಂದರೆ ಒಟ್ಟಿನಲ್ಲಿ ಒಂದು ಅವರೇ ತಗೊಂಡ್ರೆ ಒಂದು ಮೂರು ಸಾವಿರ ರೂಪಾಯಿನ ಒಂದು ಮೂರು ಲಕ್ಷ ಅದೇ ಆಯ್ತಾ ಇದೆ.
ಹಾಂ, ಆಯ್ತು ಆಯ್ತು.
ಬಾಳೆಗಿಡಕ್ಕೆ ನೋಡಿದೆ ನೀವು ಅಲ್ಲಿ ಬಯೋ ಸೂಪರ್ ಆಗ್ತಾ ಇದ್ರಿ.
ಹೌದು, ಬಯೋ ಸೂಪರ್ ಆಗ್ತದೆ.
ಬಯೋ ಸೂಪರ್ ಎಫೆಕ್ಟ್ ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದೆ.
ಈಗ ಮಾಮೂಲಿ ತಿಪ್ಪೆ ಗೊಬ್ಬರ, ಈಗ ಒಂದು ಗಾಡಿ ತಿಪ್ಪೆ ಗೊಬ್ಬರ ಹಾಕೋ ಬದಲು ಎಷ್ಟು ಮೂಟೆ ಹಾಕ್ಬೋದು ಅಂದಾಜು?
ಇದು ತಿಪ್ಪೆ ಗೊಬ್ಬರ ಒಂದು ಗಾಡಿ ಹಾಕೋದು ಒಂದೇ, ಇದು ಒಂದು ಎರಡು ಮೂಟೆ ಹಾಕೋದು ಒಂದೇ.
ಓ ವೀಕ್ಷಕರೇ, ಇದೊಂದು ಕೇಳ್ಕೊಳ್ಳಿ, ತಿಪ್ಪೆ ಗೊಬ್ಬರದಲ್ಲಿ ಏನಾಗಿದೆ ಇವತ್ತೆಲ್ಲ ಇಲಾತಿ ಹಸುದ್ದು ಎಲ್ಲ ಕೆಮಿಕಲ್ ಫೀಡ್ಸ್ ತಿಂದು ತಿಂದು ಅದರಿಂದ ನೀವು ತಿಪ್ಪೆ ಗೊಬ್ಬರ ಬದಲು ಬಯೋ ಸೂಪರ್ ಯೂಸ್ ಮಾಡ್ತಾ ಇದ್ದೀರಿ.
ಅಲ್ಲ, ಇದರಿಂದ ಭಯ ಭಯ ಸೂಪರ್ ಯೂಸ್ ಮಾಡಬೇಕು.
ಬಯೋ ಸೂಪರ್ ಅಲ್ಲಿ ಏನೇನಿದೆ ಅಂತಾನು ಅಲ್ಲಿ ನೋಡಿದ್ರೆ magnesium, micronutrients, N P K ಎಲ್ಲ ಇದೆ.
ನೋಡಿ, ಎಲ್ಲ
ಅದು ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಆಗ್ತಾನೆ ಬಂದು ಚೀಲ ಅಬ್ಸರ್ವ್ ಮಾಡಿದೆ. ನೇರವಾಗಿ ನೀವು ಹೆಂಗ್ ತರ್ಸ್ಕೊಳ್ತಾ ಇದ್ದೀರಿ ಬಯೋ ಸೂಪರು? ಎಲ್ಲಿಂದ ಬರ್ತಾ ಇದೆ?
ನಾವು ಬಣ್ಣಾರಮ್ಮ ಫ್ಯಾಕ್ಟ್ರಿಯಿಂದ ಬರ್ತಾ ಇದೆ.
ಅಂದ್ರೆ ನಂಜನಗೂಡು ಹತ್ರ ಇರೋದಾ?
ಹಾಂ, ನಂಜನಗೂಡು ಹತ್ರ ಇದೆ.
ಅಲ್ಲಿಂದ ನೇರವಾಗಿ ಇಲ್ಲಿಗೆ ತರ್ಸ್ಕೊಳ್ತೀರಿ.
ಬರ್ತಾ ಒಂದು ಮೂಟೆಗೆ ಒಂದು ಮುನ್ನೂರು ರೂಪಾಯಿ ಗಂಟೆ ಬಿಡ್ಬೋದು.
ಅಂದಾಜು ಒಂದು ಮೂಟೆಗೆ ಎಷ್ಟು ಬೀಳ್ಬೋದು ನಿಮ್ಗೆ? ಅಂದ್ರೆ ಬಾಡಿಗೆ ಆ ಥರ ಎಲ್ಲ ಸೇರಿ, ಅಂದ್ರೆ ಅಲ್ಲಿಂದ ಇಲ್ಲಿಗೆ ಒಂದು ಎಪ್ಪತ್ತು ಕಿಲೋಮೀಟರ್ ಅಂದ್ರೆ ಬಾಡಿಗೆನೇ ಜಾಸ್ತಿ ಬೀಳ್ತಾ ಇದೆ.
ಬ ಸರಿ. ಹಾಂ, ಹೌದು.
ಒಳ್ಳೇದು. ಆದ್ರೂ ಪರವಾಗಿಲ್ಲ, ಈ ಹೊರಗಡೆ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಈ ಥರ ಎಲ್ಲ ಒಂದು ಸಿಗುತ್ತೆ.
ಹ್ಞೂ,
ಆದರೆ ಇಲ್ಲಿ ನಿಮಗೆ ನೇರವಾಗಿ ಫ್ಯಾಕ್ಟ್ರಿಯಿಂದ ಬರೋದ್ರಿಂದ ಒರಿಜಿನಲ್ ಬಯೋ ಕಾಂಪಾಸ್ಟ್ ಸಿಗ್ತಾ ಇದೆ, ಪ್ಲಸ್ ಒಂದು ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ.
ಹೌದು ಹೌದು, ನಿಜ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದನ್ನ ತರ್ಸ್ಕೊಳ್ತಾ ಇದ್ದೀರಿ?
ನಾವೀಗ ಒಂದು ಎರಡು ವರ್ಷದಿಂದ ತರಿಸ್ತಾ ಇದೀವಿ ಇದು.
ಎರಡು ವರ್ಷದಿಂದ ತೆಂಗು ಅಡಿಕೆಗೆಲ್ಲ. ನಾನು ಆಗ್ಲೇ ಮೊದಲೇ ನೋಡ್ದಂಗೆ ಅಡಿಕೆಯಲ್ಲೂ ಕೂಡ ನೀವು ಬಳಸ್ತಾ ಇದ್ರಿ, ತೆಂಗು ಅಡಿಕೆಗೆ ಎರಡನ್ನೂ ಬಳಸ್ತಾ ಇದ್ದೀರಿ.
ತರಿಸ್ತಾ ಇದ್ದೀವಿ. ಹೌದು ಹೌದು, ಎರಡೂ ಬಳಸ್ತಾ ಇದೀವಿ.
ಒಟ್ಟಿನಲ್ಲಿ ಈಗ ನೀವು ಬೇರೆ ಬೆಳೆಗೆಲ್ಲ ಕಂಪೇರ್ ಮಾಡಿದ್ರೆ, ಬೇರೆ ಗೊಬ್ಬರಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಇದು ರಿಸಲ್ಟ್ ಚೆನ್ನಾಗಿ ಬಂದೆ ಅಂತೀರಾ?
ಹಾಂ, ಒಳ್ಳೆ ಒಳ್ಳೆ ರಿಸಲ್ಟು.
ಅಂದ್ರೆ ಬೇರೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಾವು ಇದೇ ಬಳಸ್ಬೇಕು ಅಂತ ಹೇಳ್ತೀವಿ ನಾವು ರೈತರಿಗೆ.
ಅಂದ್ರೆ ಈ ಹಸು ಗೊಬ್ಬರಗಳೆಲ್ಲ ನಾಟಿ ಹಸು ಗೊಬ್ಬರ ಓಕೆ, ಈ ಎಚ್ ಎಫ್ ಹಸುಗಳಲ್ಲಿ ಫೀಡ್ ತಿನ್ನೋಕ್ಕಿಂತ ಈ ತರ ಬಯೋ ಕಾಂಪೋಸ್ಟ್ ಯೂಸ್ ಮಾಡೋದು ಶ್ರಮನೂ ಕಡಿಮೆ.
ಹಾಂ, ಕೆಮಿ ಕಡಿಮೆ.
ಒಂದು ಗಾಡಿ ಬದಲು ಇದು ಎರಡು ಮೂಟೆ ಸಾಕು ಅಂತ ಹೇಳ್ತಾ ಇದ್ದೀರಾ.
ಎರಡು ಮೂಟೆಗೆ ಆರಾಮಾಗಿ ಮಾಡ್ಬೋದು.
ಒಟ್ನಲ್ಲಿ ಈಗ ಹೆಚ್ಚು ಕಡಿಮೆ ನಿಮಗೆ ತೆಂಗಿಂದ ನೀವು ನೋಡಿ ವೀಕ್ಷಕರು, ಇವ್ರು ಹೇಳ್ತಾ ಇದ್ರು ಇವರಲ್ಲಿ ಒಂದು ಎರಡು ಎಕರೆ, ನಾನು ಇಲ್ಲೇ ಜೂಮ್ ಮಾಡ್ತಾ ಇದ್ದೀನಿ, ಎಲ್ಲ ಥರ ತೆಂಗು. ಅಲ್ಲೊಂದು ಫಾರಮ್ಮು ಕೂಡ ಮಾಡಿದ್ರಂತೆ, ಡೈರಿ ಫಾರಮ್ಮು ಕ್ಲೋಸ್ ಮಾಡಿದ್ದಾರೆ. Waste of time, K M F ಇಂದ ಬರೀ ಮೂವತ್ತು ರೂಪಾಯಿ ಕೊಡ್ತಾರೆ, ವರ್ಕೌಟ್ ಆಗಲ್ಲ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ದಾರೆ, ಇಡೀ ಡೈರಿ ಫಾರಮ್ನೇ ಕ್ಲೋಸ್ ಮಾಡಿ ಈಗ ಪರಿಪೂರ್ಣ ಸಾವಯವ ಕೃಷಿಗೆ ಇಳಿದಿದ್ದಾರೆ. ತೋಟ ಕೂಡ ಚೆನ್ನಾಗಿದೆ, ಮತ್ತು ಎಲ್ಲೂ ಉಳುಮೆ ಅನ್ನೋದೇನಿಲ್ಲ. ಅವರೇ ಹೇಳ್ತಾ ಇದ್ರು ಒಂದು ಮರಕ್ಕೆ ನಾಲ್ಕು ಸಾವಿರ ರೂಪಾಯಿ, ನಾನು ಒಂದು ಆವ್ರೇಜ್ ಮೂರು ಸಾವಿರ ರೂಪಾಯಿ ನಂಗೆ ಹಾಕೊಂಡ್ರು ಒಂದು ನೂರು ಮರ ಇದೆ ಅಂತ ಎರಡು ಎಕರೆಯಿಂದ ಇಲ್ಲೇ ಕಾಣ್ತಾ ಇದೆ. ಮೂರು ಲಕ್ಷ ರೂಪಾಯಿ ಏನು ಹೆಚ್ಚಾಗಿ ಖರ್ಚಿಲ್ದೇ ಮೂರು ಲಕ್ಷ ರೂಪಾಯಿ ಆದಾಯ ಮಾಡ್ತಾ ಇದ್ರೆ ಅದು ಒಳ್ಳೇದು. ಮತ್ತು ಅವರು ಯಾವುದೇ ಹೆಚ್ಚಾಗಿ ಹೊರಗಡೆಯಿಂದ ಯಾವುದೂ ಗೊಬ್ಬರ ತರ್ತಾ ಇಲ್ಲ, ಅವರೇನೋ ಒಂದು ಬಯೋ ಫರ್ಟಿಲೈಸರ್ನ ಯೂಸ್ ಮಾಡ್ತಾ ಇದ್ದಾರಂತೆ. ಬನ್ನಾರಿ ಫ್ಯಾಕ್ಟ್ರಿಯಿಂದ ಬಯೋ ಫರ್ಟಿಲೈಸರ್ ಲಿಕ್ವಿಡನ್ನ ಈ ಥರ ಹಸುಗಳಲ್ಲಿ ಬರೋ ಜೀವಾಮೃತ ಜೊತೆ ಬಳಸಿ, ಇಲ್ಲ ಅದನ್ನೇ ಸಪ್ರೇಟಾಗಿ ಮಾಡಿ ಬಳಸಿ ಅವರು ಒಳ್ಳೆ ಇಳುವರಿ ಪಡ್ಕೊಳ್ತಾ ಇದ್ದಾರೆ. ಆಗಲಿ, ಭಾಳ ತುಂಬ ಸಂತೋಷ.
ಇದೇ ರೀತಿ ಬೇರೆ ನಮ್ಮ ರೈತರುಗಳು ತೋಟಗಾರಿಕೆ ಬೆಳೆಗಳ ಉಳುಮೆ ಇಲ್ದಾನೆ ಯಾವುದೇ ರಾಸಾಯನಿಕಗಳು ಬಳಸ್ತಾನೆ ಕೃಷಿ ಮಾಡಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವೇನಾರ ನಮ್ಮ ರೈತರುಗಳು ಯಾರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಸ್ವಲ್ಪ ತೆಂಗು ಅಡಿಕೆ ಕೃಷಿ ಬಗ್ಗೆ ಕೇಳ್ಬೇಕಂದ್ರೆ ಏನು ಹೇಳಕ್ ಇಷ್ಟಪಡ್ತೀರಿ? ಇದು ಫೋನ್ ನಂಬರ್ ಹೇಳ್ಬೋದಾ?
ಹಾಂ, ಹೇಳ್ತೀನಿ.
ನಿಮ್ಮ ಫೋನ್ ನಂಬರ್ ಹೇಳಿ.
Nine seven four double one double two six four one.
Nine seven four double one double two Six four one. Okay, thank you. ಯಾರೇ ವೀಕ್ಷಕರು ಕಾಲ್ ಮಾಡಿದ್ರೆ ಅವ್ರಿಗೆ ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಧನ್ಯವಾದ ತಿಳಿಸ್ತೀನಿ. ನಮಸ್ತೆ.
Thank you.